ನೀವು ಯಾಕೆ ಚಿಂತೆ ಪಡುತ್ತೀರಿ? ಕ್ರಿಸ್ತನಲ್ಲಿ ಪ್ರಿಯರೇ, ಈ ಪವಿತ್ರ ಶ್ರಮ ದಿನಗಳಲ್ಲಿ ಈ ಪ್ರಶ್ನೆ ಮೂಲಕ ಯೇಸು ನಮ್ಮ ಹೃದಯದೊಂದಿಗೆ ಮಾತಾಡುತ್ತಿದ್ದಾರೆ. ನೀವು ಯಾಕೆ ಚಿಂತೆ ಪಡುತ್ತೀರಿ? ಇದು ಒಂದು ಸಾಧಾರಣವಾದ ಪ್ರಶ್ನೆ ಅಲ್ಲ, ಇದು ಆಧ್ಯಾತ್ಮಿಕವಾದ ಕರೆ. ನಮ್ಮ ಪ್ರಾಣಾತರಣೆಗೆ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ನಮ್ಮ ದೇಹ ರಕ್ಷಣೆಗೆ ಏನು ಹೊತ್ತುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ ಎಂಬುದಾಗಿ ನಿಮಗೆ ಹೇಳುತ್ತೇನೆ. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ. ಇವತ್ತು ಇದ್ದು ನಾಳೆ ಒಲೆ ಪಾಲಾಗುವ ಅಡವಿಯ ಹುಲ್ಲಿಗೆ ದೇವರು ಹೀಗೆ ಉಡಿಸಿದರೆ ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ನಿಮಗೆ ಉಡಿಸಿ ತೊಡಿಸುವನಲ್ಲವೇ? ದೇವರು ಹೀಗೆ ಆಕಾಶದ ಪಕ್ಷಿಗಳನ್ನು ಅಡವಿಯ ಹೂವುಗಳನ್ನು ಪೋಷಿಸುವುದಾದರೆ ನನ್ನನ್ನು ನಿಮ್ಮನ್ನು ಪೋಷಿಸುವುದಿಲ್ಲವೇ? ಪ್ರಿಯರೇ, ಚಿಂತೆ ನಮ್ಮ ಜೀವನವನ್ನ ನಾಶ ಮಾಡುತ್ತದೆ ಹಾಗೂ ಜೀವನದ ಶಾಂತಿ ಸಮಾಧಾನವನ್ನ ಮತ್ತು ದೇವರ ಮೇಲಿನ ಭರವಸೆಯನ್ನ ಕಸಿದುಕೊಳ್ಳುತ್ತದೆ. ನಮಗೆ ಚಿಂತೆ ಯಾವಾಗ ಬರುತ್ತದೆ ಎಂದರೆ, ನಾವು ದೇವರಿಗೆ ಸೇರಿದ್ದನ್ನು ನಾವು ನಿಯಂತ್ರಿಸುವಾಗ ಚಿಂತೆ ನಮ್ಮಲ್ಲಿ ಬರುತ್ತದೆ. ನಮ್ಮ ಜೀವನದ ಆಧಾರಕನನ್ನು ಮರೆತಾಗ ಚಿಂತೆ ನಮ್ಮಲ್ಲಿ ಬೆಳೆಯುತ್ತದೆ. ಚಿಂತೆ ಕೇವಲ ಭಯ ಮಾತ್ರ ಅಲ್ಲ, ಅದು ನಮ್ಮ ಭರವಸೆಯ ಒಂದು ಹೋರಾಟ. ಯೇಸು ನಮ್ಮ ಅಗತ್ಯತೆಗಳನ್ನ ನಿರಾಕರಿಸುವುದಿಲ್ಲ, ಬದಲಾಗಿ ನಮ್ಮ ದೃಷ್ಟಿಕೋನವನ್ನ ತನ್ನ ಮೇಲೆ ಕೇಂದ್ರೀಕರಿಸಲು ನಮ್ಮನ್ನು ಕರೆಯುತ್ತಾನೆ. ಭಯದಿಂದ ನಂಬಿಕೆಯ ಕಡೆಗೆ, ನಾಳಿನ ದಿನದಿಂದ ಇಂದಿನ ದಿನಕ್ಕೆ ನಾವು ಸ್ವಂತ ಸಾಮರ್ಥ್ಯದ ಮೇಲೆ ಆತುಕೊಳ್ಳದೆ ದೇವರ ಮೇಲೆ ಆತುಕೊಳ್ಳೋಣ. ಆದುದರಿಂದ ಕ್ರಿಸ್ತನಲ್ಲಿ ಪ್ರಿಯರೇ, ಇಂದು ಭಯಕ್ಕಿಂತ ನಂಬಿಕೆಯನ್ನು, ಆತಂಕದ ಚಿಂತೆಯ ಜೀವನಕ್ಕಿಂತ ನಂಬಿಕೆಯ ಭರವಸೆಯನ್ನ ಆರಿಸಿಕೊಳ್ಳೋಣ. ಆದುದರಿಂದ ಚಿಂತೆ ಮಾಡುವುದನ್ನು ಬಿಟ್ಟು ದೇವರ ಮೇಲೆ ಅಚಲವಾದ ನಂಬಿಕೆ, ಭರವಸೆ ಇಡುವುದರ ಮೂಲಕ ನಮ್ಮ ಜೀವನದ ಪ್ರತಿಯೊಂದು ಅಗತ್ಯತೆಗಳನ್ನ ದೇವರು ಪೂರೈಸುತ್ತಾನೆ. ಆಮೆನ್.